ತುಮಕೂರು ನಗರದ ಅರಳಪೇಟೆಯಲ್ಲಿ ತುಮಕೂರು ನಗರ ವೀರಶೈವ ಸಮಾಜ ಸೇವಾ ಸಮಿತಿ ವತಿಯಿಂದ ಜಗದ್ಗುರು ಶ್ರೀ ರೇಣುಕಾಚಾರ್ಯ ಜಗಜ್ಯೋತಿ ಬಸವೇಶ್ವರ ಮತ್ತು ಕಾಯಕ ಯೋಗಿ ಶ್ರೀ ಸಿದ್ದರಾಮೇಶ್ವರ ಜಂಟಿ ಜಯಂತ್ಯೋತ್ಸವ ನಡೆಯಲಿದೆ ಎಂದು ಸಮಿತಿ ಅಧ್ಯಕ್ಷ ಟಿಬಿ ಶೇಖರ್ ಮಾಹಿತಿ ನೀಡಿದರು. ತುಮಕೂರು ನಗರದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಇದರ ಅಂಗವಾಗಿ ವೀರಶೈವ ಧರ್ಮ ಸಮ್ಮೇಳನ ಹಾಗೂ ಮೂವರ ಮಹಾತ್ಮರ ಜಂಟಿ ಉತ್ಸವ ನಡೆಯಲಿದ್ದು, ಮೇ ಹತ್ತರಂದು ಎಸ್ಐಟಿ ಕಾಲೇಜು ಬಳಿಯ ಶಿವಗಣಪತಿ ದೇವಾಲಯದಿಂದ ಮೆರವಣಿಗೆ ನಡೆಯಲಿದೆ ಎಂದು ತಿಳಿಸಿದರು.
ಈ ದಿವಸ ತುಮಕೂರು ನಗರ ವೀರಶೈವ ಸಮಾಜ ಸೇವಾ ಸಮಿತಿ ವತಿಯಿಂದ ದಿನಾಂಕ ಒಂಬತ್ತು ಮತ್ತು ಹತ್ತನೇ ತಾರೀಕು ಜಂಟಿ ಜಯಂತ್ಯೋತ್ಸವದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಒಂಬತ್ತನೇ ತಾರೀಕು ಧರ್ಮ ಸಮ್ಮೇಳನ ಆಯೋಜನೆ ಮಾಡಿದ್ದೀವಿ. ಇಲ್ಲಿ ನಮ್ಮ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಇದನ್ನು ಶಂಕರ ಬಿದಿರಿ ಅವರ ಒಂದು ನೇತೃತ್ವದಲ್ಲಿ ಇದನ್ನು ಆಯೋಜನೆ ಮಾಡಿದ್ದೀವಿ. ಹಾಗೆಯೇ ಹತ್ತನೇ ತಾರೀಕು ಎಸ್ ಐ ಟಿ ಮುಖ್ಯ ರಸ್ತೆ ಮುಖಾಂತರವಾಗಿ ಈ ಒಂದು ಆವರಣದಲ್ಲಿ ಎಸ್ ಐ ಟಿ ಆವರಣದಲ್ಲಿರುವಂಥ ಗಣಪತಿ ಶಿವಗಣಪತಿ ದೇವಾಲಯದಿಂದ ಉತ್ಸವ ಹೊರಟು ಗಂಗೋತ್ರಿ ರೋಡು, ಎಸ್ ಐ ಟಿ ಮುಖ್ಯ ರಸ್ತೆ, ಹಾಗೆಯೇ ಎಸ್ ಎಸ್ ಪುರಂ, ಡಾಕ್ಟರ್ ರಾಧಾಕೃಷ್ಣ ರಸ್ತೆ, ಇದು ಜಗ ಜಗದ್ಗುರು ರೇಣುಕಾಚಾರ್ಯರ ವೃತ್ತ, ಬಿ ಎಚ್ ರಸ್ತೆ, ಇದ್ರ ಮುಖಾಂತರವಾಗಿ ಗಾಯತ್ರಿ ಚಿತ್ರಮಂದಿರ, ಅದ್ರ ಮುಂಭಾಗ ಎಮ್ ಜಿ ರಸ್ತೆ, ದ್ವಾರಕಾ ಹೋಟ್ಲು, ವಿವೇಕಾನಂದ ರಸ್ತೆ, ಅರಳೆಪೇಟೆ ಬಸವೇಶ್ವರ ದೇವಾಲಯ, ಇದರ ಮುಖಾಂತರವಾಗಿ ಹೊರಟು ಹೊರಪೇಟೆ ಸರ್ಕಲ್ಲು, ಗುಮ್ತಿ ಸ್ಕ್ವೇರು, ಸ್ವಾತಂತ್ರ್ಯ ಚೌಕ, ಮಂಡಿಪೇಟೆ ಮುಖ್ಯ ರಸ್ತೆ, ಆಯಿಲ್ ಮಿಲ್ ರಸ್ತೆ, ಹಾಗೆ ಹಳೆ ಪೊಲೀಸ್ ಸ್ಟೇಷನ್ ರಸ್ತೆ ಮುಖಾಂತರವಾಗಿ ಚಿಕ್ಕಪೇಟೆ ವೃತ್ತದಿಂದ ಮಂಡಿಪೇಟೆಯಲ್ಲಿರುವಂತಹ ವೀರಭದ್ರ ಸ್ವಾಮಿ ದೇವಾಲಯದಲ್ಲಿ ಕೊನೆಗೊಳ್ತಾ ಇದೆ. ಇದು ಮಧ್ಯಾಹ್ನ ಎರಡು ಗಂಟೆ, ಎರಡೂವರೆ, ಮೂರು ಗಂಟೆಗೆ ಶುರುವಾದರೆ ಹಲವಾರು ಕಲಾ ತಂಡಗಳು, ಚಿತ್ರದುರ್ಗದ ಬ್ಯಾಂಡ್ ಸೆಟ್ಟು, ಚಂಡೆ ವಾದ್ಯ, ಇದು ಇದ್ರ ಕುಣಿತ, ಮತ್ತು ಹಲವಾರು ಕಲಾ ತಂಡಗಳ ಒಂದು ಭಾಗವಹಿಸುವಿಕೆ ಮುಖಾಂತರವಾಗಿ ಭಾಳ ವಿಜೃಂಭಣೆಯಿಂದ ಈ ಒಂದು ಯೋಜನೆ ಮಾಡಿದ್ದೀವಿ. ಉತ್ಸವದ ಈ ಉತ್ಸವಕ್ಕೆ ನಮ್ಮ ಕೋರಿ ಮಂಜಣ್ಣವರು ಅಧ್ಯಕ್ಷತೆಯಲ್ಲಿ ಈ ಉತ್ಸವ ನಡೀತಾ ಇದೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಈಗೇನು ನಾವು ಹೇಳ್ತಾ ಇದ್ದೀವಿ, ಸಾವಿರದ ಒಂಬೈನೂರ ಅರವತ್ತ್ಮೂರನೇ ಇಸ್ವಿಯಿಂದ ತುಮಕೂರು ನಗರ ವೀರಶೈವ ಸಮಾಜ ಈ ಉತ್ಸವದ ಕಾರ್ಯಕ್ರಮನ, ಜಯಂತ್ಯೋತ್ಸವನ ಆಚರಣೆ ಮಾಡ್ಕೊಂಬಂತು. ತದನಂತರದಲ್ಲಿ ಹೀಗೆ ಒಂದು ಹನ್ನೆರಡು ವರ್ಷದ ಹಿಂದಿಂದ ಎಲ್ಲ ಮಹನೀಯರುಗಳನ್ನು ಸೇರಿ ಪೂಜ್ಯರು ಅಂದರೆ ಜಗಜ್ಯೋತಿ ಬಸವೇಶ್ವರರು ಇರ್ಬೋದು, ರೇಣುಕಾಚಾರ್ಯರು ಇರ್ಬೋದು, ಹಾಗೆ ನಮ್ಮ ಸಿದ್ದರಾಮೇಶ್ವರರು ಸಿದ್ದರಾಮೇಶ್ವರರು ಮೂರು ಜನ ಮಹನೀಯರನ್ನ ಒಟ್ಟಿಗೆ ಒಂದು ವೇದಿಕೆಯಲ್ಲಿ, ಅದು ಒಂದು ಮಂಟಪದಲ್ಲಿ ರಥೋತ್ಸವದಲ್ಲಿ ಮಾಡ್ತಾ ಇರೋದು. ಪ್ರಪ್ರಥಮವಾಗಿ ತುಮಕೂರಿಂದ ಇದು ಜರುಗ್ತಾ ಇದೆ. ಇದಾಗಲೇ ಈ ಒಂದು ಕಟ್ಪಾಡನ್ನ ನಾವು ಹನ್ನೆರಡು ವರ್ಷದಿಂದಲೂ ನಡೆಸ್ಕೊಂಡ್ ಬರ್ತಾ ಇದ್ದೀವಿ.
ಅನ್ನದಾಸೋಹ.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಅನ್ನದಾಸೋಹ ದಾರಿ ಒಳಗೆ ಎಲ್ಲರೂ ಪಾನ್ ಮಜ್ಜಿಗೆ ಪಾನಕ ಹಂಚೋರು ಹಂಚ್ತಾ ಇರ್ತಾರೆ. ಅದರಲ್ಲಿ ಪ್ರಮುಖವಾಗಿ ತುಮಕೂರು ನಗರ ನಮ್ಮ ಏನು ವೀರಶೈವ ಕೋಆಪರೇಟಿವ್ ಬ್ಯಾಂಕ್ ಇದೆ, ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ, ಆಮೇಲೆ ನಿರ್ದೇಶಕರು ಎಲ್ಲರೂ ಸೇರಿ ಈ ಒಂದು ಅನ್ನದಾಸೋಹದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಂಬತ್ತನೇ ತಾರೀಕು ನಡೆಯುವಂಥ ಅನ್ನದಾಸೋಹ ಇರ್ಬೋದು, ಬೆಳಗ್ಗೆ ನಡೆಯುವಂಥ ತಿಂಡಿ ವ್ಯವಸ್ಥೆ, ಪೂರ್ತಿ ಸಂಪೂರ್ಣವಾದ ಒಂದು ಅನ್ನದಾಸೋಹನ ಅವರು ವಹಿಸ್ಕೊಂಡು ಈ ಕೆಲಸ ನಮಗೆ ಮಾಡಿಕೊಡ್ತಾ ಇದ್ದಾರೆ. ಹಾಗೆಯೇ ತುಮಕೂರು ಬಸವೇಶ್ವರ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ನವರು, ಸ್ನೇಹ ಸಂಗಮ ಸೌಹಾರ್ದ ಬ್ಯಾಂಕ್ನವರು, ಮೈತ್ರಿ ವೀರಶೈವ ಮಹಿಳಾ ಸಂಘ ಇರ್ಬೋದು, ವೀರಶೈವ ಉಚಿತ ವೈದ್ಯಕೀಯ ಸೇವಾ ಕೇಂದ್ರ ಇದೆ, ರಾಣಿ ಚೆನ್ನಮ್ಮ ಮಹಿಳಾ ಸೌಹಾರ್ದ ಬ್ಯಾಂಕು ಸಹಕಾರ ನೀಡುತ್ತಿರುವ ವಿವಿಧ ವೀರಶೈವ ಸಂಘ ಸಂಸ್ಥೆಗಳು. ಇದರ ಜೊತೆ ಜೊತೆಯಲ್ಲಿ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಘಟಕ ಇದರಲ್ಲಿ ನಮಗೆ ಪಾಲ್ಗೊಳ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ವಿವಿಧ ನೌಕರರ ಸಂಘ, ವೀರಶೈವ ನೌಕರರ ಸಂಘದ ಇವೆಲ್ಲರೂ ಸೇರಿ ಈ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ಇದು ಹೆಚ್ಚಿನ ರೀತಿಯಲ್ಲಿ ನಮ್ಮ ಕುಲ ಬಾಂಧವರು ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಎಲ್ಲರೂ ಮನವಿ ಮಾಡ್ತಾ ಇದ್ದೀವಿ.